ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ಒಂದು ಜೆಲ್ಲಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ದಾಸವಾಳ ಫ್ಲವರ್ನ ತೊಗೊಂಡು ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಅನ್ನೋದು ಪೆಟಲ್ಸ್ ರೆಡ್ ಅಷ್ಟೇ ತೋರಿಸ್ತೀನಿ, ರೆಡ್ಡು ಮತ್ತು ವೈಟು ಮತ್ತು ಸ್ವಲ್ಪ ಪಿಂಕಿಶ್ ಇರುತ್ತಲ್ಲ ಅದನ್ನು ಸಹ ಮೂರನ್ನು ಸಹ ತೊಗೊಂಡು ಡ್ರೈ ಮಾಡಿ ಇಟ್ಕೊಂಡಿರೋದು ಇದು. ಸೊ ಇದ್ರ ಜೊತೆ ಆ ಕಡೆ ಪಕ್ಕದಲ್ಲಿರೋ ಬೌಲಲ್ಲಿರೋದು ಏನಪ್ಪ ಅಂತ ಅಂದರೆ ಸ್ವಲ್ಪ ಮೆಂತೆನ ನೆನೆ ಹಾಕಿದ್ದೆ. ಆ ಮೆಂತೆ ಮತ್ತು ಅಲೋವೆರಾನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅವೆರಡೂ ಒಂದು ಸ್ಪೂನ್ ಆಗೋಷ್ಟು ಗಟ್ಟಿಗೆ ನೆನೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅವೆರಡನ್ನೂ ಹಾಕ್ಬಿಟ್ಟು ಇದು ಮೂರನ್ನು ಚೆನ್ನಾಗಿ ಮಿಕ್ಸರ್ ಗ್ರೈಂಡಿಗೆ ಮಿಕ್ಸಿ ಮಾಡ್ಕೋಬೇಕು. ಸೊ ಇದು ಮಿಕ್ಸಿ ಮಾಡ್ಕೊಂಡಾಗ ಒಳ್ಳೆ ತುಂಬ ಚೆನ್ನಾಗಿರೋ ಒಂದು ಜೆಲ್ಲಿ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಕೊಕೊನೆಟ್ ಆಯಿಲ್ನ ಆ್ಯಡ್ ಮಾಡಿಬಿಟ್ಟು ಅಪ್ಲೈ ಮಾಡೋದ್ರಿಂದ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ಹೇರ್ ಫಾಲ್ ಆಗೋದು ಸಂಪೂರ್ಣವಾಗಿ ನಿಲ್ಲುತ್ತೆ ಅಂತ ಹೇಳ್ಬೋದು. ಸೊ ನಾನು ಅವಾಗವಾಗ ಈ ರೆಮಿಡಿನ ಯೂಸ್ ಮಾಡ್ತಾಯಿರ್ತೀನಿ. ಇದು best home remedies. Home remedies ಮಾಡೋದ್ರಿಂದ ಯಾವುದೇ ಥರದ ಹೇರ್ ಫಾಲ್ಗಳಾಗಲಿ ಅಥವಾ ಇನ್ನೊಂದು ಸೈಡ್ ಎಫೆಕ್ಟ್ಸ್ ಆಗಲಿ ಯಾವುದೂ ಆಗಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೋಮ್ ರೆಮಿಡೀಸ್ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ತೀನಿ. ಸೊ ನಾನು ಟ್ರೈ ಮಾಡ್ತೀನಿ, ನನಗೇನೂ ಆಗಲ್ಲ. ಸೊ ಹಾಗಾಗಿ ನಾನು ನಿಮಗೂ ಕೂಡ ಅದೇನ ಸಜೆಷನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ, ಹಚ್ಚೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಸೊ ಹಾಗೆ ಅಷ್ಟೇ ಅಲ್ಲ, ಇದನ್ನು ಹಚ್ಚೋದ್ರಿಂದ ಹೇರ್ ಫಾಲ್ ಆಗೋದು ತುಂಬ ನೀಟಾಗಿ ಕಂಟ್ರೋಲ್ ಆಗುತ್ತೆ. ಹಾಗೆ ಡ್ಯಾಂಡ್ರಫ್ ಇದ್ದರೂ ಕೂಡ ತುಂಬ ನೀಟಾಗಿ ಕಂಟ್ರೋಲ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ದಾಸವಾಳ ಫ್ಲವರ್ ಬಂದ್ಬಿಟ್ಟು ಹೇರ್ ಗ್ರೋತ್ ಆಗೋಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ. ಹಾಗೆ ಅಲೋವೆರಾ ಕೂಡ ಹಾಗೆ. ನಾನು ಎಲ್ಲದಕ್ಕೂ ಜಾಸ್ತಿ ಅಲೋವೆರಾನ ಯೂಸ್ ಮಾಡ್ತೀನಿ. ಸೊ ಅಲೋವೆರಾ ಯೂಸ್ ಮಾಡೋದ್ರಿಂದ ಆ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಹಾಗೆ ತುಂಬ ನೈಸಾಗಿರ್ತವೆ ಅಂತ ಹೇಳಿ ಹೇಳ್ಬೋದು. ಸೊ ಹಾಗಾಗಿ ನಾನು ಅಲೋವೆರಾನ ಯೂಸ್ ಮಾಡ್ತೀನಿ. ಇದ್ರ ಜೊತೆ ದಾಸವಾಳ ಫ್ಲವರ್ ಕೂಡ ಅಷ್ಟೇ, ಅದು ಕೂಡ ಜೆಲ್ಲಿ ಜೆಲ್ಲಿ ಆಗಿರೋದ್ರಿಂದ ಹೇರ್ ತುಂಬ ನೈಸಾಗಿ ಒಂದು ಸಾಫ್ಟ್ ಆ್ಯಂಡ್ ಶೈನಿ ಆಗಿರುತ್ತೆ. ಸೊ ಎಲ್ಲ ಆಲ್ ಇನ್ ಒನ್ ಅಂತ ಹೇಳ್ಬೋದು, ಎಲ್ಲನೂ ಅದರಲ್ಲೇ ಬರುತ್ತೆ. ಸೊ ಸಾಫ್ಟ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಸೊ ಎಲ್ಲನೂ ಇದರಲ್ಲೇ ಒಂದು ಹೋಮ್ ರೆಮಿಡಿಲಿದೆ ಇಷ್ಟೆಲ್ಲ ಆಗೋದ್ರಿಂದ. ಸೊ ನಾವು ಇದನ್ನು ಹೇರ್ ಪ್ಯಾಕ್ನ ಯೂಸ್ ಮಾಡ್ತೀನಿ. ಸೊ ಇದರಿಂದ ಯಾವುದೇ ಥರದ ನನಗೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ. ನೀವು ಕೂಡ ಅಪ್ಲೈ ಮಾಡಿ ನೋಡಿ, ಯಾಕೆಂದರೆ ಹೋಮ್ ರೆಮಿಡೀಸ್ ಅಲ್ವಾ, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳಿ. ಇದುವರೆಗೂ ನಾನು ಯೂಸ್ ಮಾಡಿದಂಥ ಹೋಮ್ ರೆಮಿಡೀಸ್ ಆಗಲಿ ಅಥವಾ ಬೇರೆ ಯಾವುದೇ ಆಗಿರಲಿ, ನಾನು ಜಾಸ್ತಿ ಹೋಮ್ ರೆಮಿಡೀಸ್ ಯೂಸ್ ಮಾಡೋದು. ಸೊ ಇದರಲ್ಲಿ ಯಾವುದೇ ಥರನ ಕಂಪ್ಲೇಂಟ್ಸ್ ಇಲ್ಲ ನನಗೆ. ಸೊ ಹಾಗಾಗಿ ನಾನು ಈ ಹೇರ್ ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ನಿಮಗೆ ಯಾರ್ಯಾರಿಗೆ ಹೇರ್ ಫಾಲ್ ಆಗ್ತಿದೆ, ಇದನ್ನ ನಿಜವಾಗ್ಲೂ ವೀಕ್ಲಿ ಒನ್ಸು ಅಥವಾ ಮಂತ್ಲಿ 3 to 4 times apply ಮಾಡಿ ನೋಡಿ, ರಿಸಲ್ಟ್ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಹೇರ್ಗೆ ಸಂಬಂಧಪಟ್ಟಿರುವಂಥ ವೀಡಿಯೋಸು ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ಇದ್ದಾವೆ, ಹೋಗಿ ಒಂದ್ಸರಿ ನೋಡಿ ಯೂಟ್ಯೂಬ್ ಚಾನಲ್ನ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಎಲ್ಲ ಥರದ ವೀಡಿಯೋಸ್ಗಳು ಸಿಗ್ತವೆ. ಅಂದರೆ ಹೇರ್ಗೆ ಸಂಬಂಧಪಟ್ಟಿರುವಂಥ ಹೇರ್ ಫಾಲ್ ಆಗಿರ್ಬೋದು, ಹೇರ್ ಕಂಟ್ರೋಲಿಂಗ್ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ಹಾಗೆ ಸಾಫ್ಟ್ ಆ್ಯಂಡ್ ಶೈನಿ ಹೇರ್ಸ್ಗೆ ಆಗಿರ್ಬೋದು, ಎಲ್ಲ ಥರದ ವೀಡಿಯೋಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿದ್ದಾವೆ. ಹೀಗೆ ಸಪೋರ್ಟ್ ಮಾಡ್ತಾರೆ. ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಒಂದ್ಸರಿ ಭೇಟಿ ಮಾಡಿ ನೋಡಿ. ಇದೇ ಇದೇ ಥರ ಫಸ್ಟು ಸ್ಕಾಲ್ಪಿಗೆ ನೀಟಾಗಿ ಇದನ್ನು ಹೋಮ್ ರೆಮಿಡಿ ಮಾಡಿರೋವಂಥ ಜೆಲ್ಲನ್ನು ನೀಟಾಗಿ ಸ್ಕಾಲ್ಪಿಗೆಲ್ಲ ಫಸ್ಟು ಅಪ್ಲೈ ಮಾಡಿ, ಮಿಕ್ಕಿದರೆ ಅದನ್ನು ಬೇಕಿದ್ರೆ ಹೇರ್ ಪ್ಯಾಕ್ನ ಫುಲ್ ಹೇರ್ಗೆ ಅಪ್ಲೈ ಮಾಡ್ಬೋದು. ಫಸ್ಟು ನಾವು ಏನಪ್ಪ ಅಂದರೆ ಸ್ಕಾಲ್ಪಿಗೆ ಇದನ್ನ ಅಪ್ಲೈ ಮಾಡ್ಬೋದು. ಹಾಗೆ ಇದನ್ನು ಅಪ್ಲೈ ಮಾಡೋದ್ರಿಂದ ಹೇರ್ ಏನಾದರೂ ಸ್ಪ್ಲಿಟ್ ಆಗಿದ್ದರೆ ಅಥವಾ ಹೇರ್ ಒಡ್ಕೊಡ್ಕಾಗಿರುತ್ತಲ್ಲ, ಆ ಥರ ಏನಾದರೂ ಆಗಿದ್ದರೆ ಆ ಹೇರ್ ಕೂಡ ರಿಪೇರಿ ಆಗುತ್ತೆ, ಅಂದರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. The best hair pack ಅಂತ ಹೇಳ್ಬೋದು. ನನಗೆ ಹೇರ್ ಪ್ಯಾಕ್ ಇಷ್ಟ ಆಗಿದೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಹೇರ್ ಫಾಲ್ ಆಗ್ತಾಯಿದ್ರೆ ಅಥವಾ ಹೇರ್ಸ್ ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಆಗಬೇಕು ಅಂತಂದರೆ ಈ ಹೇರ್ ಪ್ಯಾಕ್ನ ಯೂಸ್ ಮಾಡಿ ಟ್ರೈ ಮಾಡಿ. ಒಂದು ನಿಜವಾಗ್ಲೂ ಏನಪ್ಪ ಹೇಳಬೇಕು ಅಂತಂದರೆ, ಹೇರ್ನ ನಾವು ಯಾರು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವೋ ಅಷ್ಟು ಚೆನ್ನಾಗಿರ್ತವೆ. ಸೊ ಹೇರ್ ಕೇರ್ ಮಾಡದೆ ಹಾಗೆ ಇಟ್ಕೊಂಡ್ಬಿಟ್ಟು ನಂದು ಹೇರ್ ಸಹ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ಯಾವಾಗೋ ಒಂದು ಸರಿ ಏನೋ ಮಾಡಿಕೊಂಡೆ ಅಂತ ಅಂದರೆ ನಿಜವಾಗ್ಲೂ ಹೇರ್ ಚೆನ್ನಾಗಿರಲ್ಲ. ನಾವು ರೆಗ್ಯುಲರಾಗಿ ಅದಕ್ಕೆ ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ನಾವು ಎಣ್ಣೆ ಮಸಾಜ್ ಮಾಡೋದಾಗಿರ್ಬೋದು, ಹೇರ್ ಪ್ಯಾಕ್ನ ಯೂಸ್ ಮಾಡೋದಾಗಿರ್ಬೋದು, ಅಟ್ಲೀಸ್ಟ್ ನಾವು ಕಾಸ್ಟ್ಲಿ ಹೊರಗಡೆಯಿಂದ ಏನೂ ತೊಗೊಂಬಂದು ಹಚ್ಚಿಲ್ಲ ಅಂದರೂ ಪರವಾಗಿಲ್ಲ, ಹೋಮ್ ರೆಮಿಡೀಸ್ ಇರುತ್ತಲ್ಲ ಕೆಲವೊಂದು, ಆ ಐಟಮ್ನ ಯೂಸ್ ಮಾಡಿಕೊಂಡು ನಾವು ತುಂಬ ಚೆನ್ನಾಗಿ ಹೇರ್ನ ಕೇರ್ ಮಾಡಿದರೆ ಅದು ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆ ಹೇರ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬರೀ ನಾನು ಹೇಳ್ತಾ ಇರೋದು ಹೇರ್ ಪ್ಯಾಕ್ಸು, ಆಯಿಲ್ಸು ಜಸ್ಟ್ ಇಷ್ಟೇ ಅಪ್ಲೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಾವು ತೊಗೊಳ್ಳೋ ಫುಡ್ ಮೇಲೆ ಕೂಡ ಹೋಗುತ್ತೆ. ಸೊ ನಮಗೆ ಯಾವುದೋ ಮಿನರಲ್ಸು ಅಥವಾ ಯಾವುದೋ ವಿಟಮಿನ್ಸು ಅಥವಾ ಈ ಥರ ಡೆಫಿಷಿಯನ್ಸಿ ಇದ್ದಾಗ ಕೂಡ ಹೇರ್ ಫಾಲ್ ಆಗುತ್ತೆ. ಹಾಗೆ ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಈ ಥೈರಾಯ್ಡ್ ಆ ಥರ ಎಲ್ಲ ಇದ್ದಾಗ ಕೂಡ ಆಗುತ್ತೆ. ಸೊ ನಾವು ನಮ್ಮ ಹೆಲ್ತ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟೇ ಕೂಡ ಹೇರ್ ಕೂಡ ಚೆನ್ನಾಗಿರ್ತವೆ ಅಂತ ಹೇಳ್ಬೋದು. ಸೊ ನಾವು ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಾವು ಇಂಟೇಕ್ ಕೂಡ ಚೆನ್ನಾಗಿರಬೇಕು. ನೀರು ಜಾಸ್ತಿ ಕುಡಿಯೋದಾಗಿರ್ಬೋದು, ಆಮೇಲೆ ಕರ್ಬೇವಿನ ಸೊಪ್ಪು ಎಲೆಗಳು ತಿನ್ನೋದಾಗಿರ್ಬೋದು, ಅದು ವೆಜಿಟೇಬಲ್ಸ್ನ ತಿನ್ನೋದಾಗಿರ್ಬೋದು, ಡ್ರೈ ಫ್ರೂಟ್ಸ್ನ ತಿನ್ನೋದಾಗಿರ್ಬೋದು. ಸೊ ಇದೆಲ್ಲನೂ ಚೆನ್ನಾಗಿರೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾವು ಹೊರಗಡೆಯಿಂದ ಜಸ್ಟ್ ಪ್ಯಾಕ್ ಹಾಕೋದ್ರಿಂದ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ನಾವು ಹೆಲ್ದಿಯಾಗಿದ್ದರೆ ಹೆಲ್ದಿಯಾಗಿರೋ ಹೇರ್ ಕೂಡ ಬರುತ್ತೆ. ಹಾಗೆ ಸ್ಕಾಲ್ಪ್ ಮಸಾಜ್ ಎಲ್ಲ ಮಾಡ್ಕೋಬೇಕು. ಸೊ ಈ ಥರ ಮಾಡೋದ್ರಿಂದ ಹೇರ್ ತುಂಬ ಚೆನ್ನಾಗಿ ಬರುತ್ತೆ. Thank you so much. Bye bye.